ಒಂದು ಕಾಲದಲ್ಲಿ ಬುದ್ಧನು ತನ್ನ ಅನುಯಾಯಿಗಳೊಂದಿಗೆ ಒಂದು ಪಟ್ಟಣದಿಂದ ಮತ್ತೊಂದು ಪಟ್ಟಣಕ್ಕೆ ಪ್ರಯಾಣಿಸುತ್ತಿದ್ದನು. ಪ್ರಯಾಣಿಸುವಾಗ ಅವರು ಸರೋವರದ ಬಳಿ ನಡೆದರು. ಸ್ವಲ್ಪ ಸಮಯದ ನಂತರ ಅವರೆಲ್ಲರೂ ವಿಶ್ರಾಂತಿ ಪಡೆಯಲು ಅಲ್ಲಿ ನಿಂತರು. ಎಲ್ಲರೂ ನೆಲೆಸಿದ ನಂತರ ಅವನ ಶಿಷ್ಯರಲ್ಲಿ ಒಬ್ಬರು ಅವನನ್ನು ಕೇಳಿದರು, ಕರ್ತನೆ, ಧ್ಯಾನದ ಸಮಯದಲ್ಲಿ ನಮಗೆ ಗೊಂದಲದ ಆಲೋಚನೆಗಳು ಬಂದಾಗ ನಾವು ನಮ್ಮ ಮನಸ್ಸನ್ನು ಹೇಗೆ ಶಾಂತಗೊಳಿಸಬಹುದು? ಬುದ್ಧನು ಒಂದು ಮರದ ಕೆಳಗೆ ಕುಳಿತಿದ್ದನು. ಅವನು ಶಿಷ್ಯನ ಬಳಿ, ನನಗೆ ಬಾಯಾರಿಕೆಯಾಗುತ್ತಿದೆ, ನೀನು ನನಗೆ ಆ ಸರೋವರದಿಂದ ಸ್ವಲ್ಪ ನೀರು ತರಬಹುದೇ ಎಂದು ಕೇಳಿದನು. ಶಿಷ್ಯನು ಸರೋವರಕ್ಕೆ ನಡೆದನು. ಆದರೆ ಕೆಲವರು ಅಲ್ಲಿ ಬಟ್ಟೆ ಒಗೆಯುವುದನ್ನು ಗಮನಿಸಿ ಶುದ್ಧ ನೀರು ಪಡೆಯಲು ಸ್ವಲ್ಪ ದೂರ ನಡೆದನು. ಆದರೆ ಅವನು ನೀರು ಸಂಗ್ರಹಿಸಲು ಹೋಗುತ್ತಿದ್ದಂತೆ ಅದರ ಮೇಲೆ ಎತ್ತಿನ ಗಾಡಿ ಹಾದು ನೀರು ಕೆಸರುಮಯವಾಯಿತು. ಶಿಷ್ಯನು ಕಾಯುತ್ತಿದ್ದನು, ಆದರೆ ಒಂದಲ್ಲ ಒಂದು ವಿಷಯಗಳು ನಡೆಯುತ್ತಿದ್ದವು ಮತ್ತು ನೀರು ಇನ್ನೂ ಕೆಸರುಮಯವಾಗಿತ್ತು. ಆದ್ದರಿಂದ ಅವನು ತನ್ನ ಯಜಮಾನನಿಗೆ ಕುಡಿಯಲು ಯೋಗ್ಯವಲ್ಲದ ಕೆಸರು ನೀರನ್ನು ಕೊಡಲಾರೆ ಎಂದು ಯೋಚಿಸಿ ನೀರಿಲ್ಲದೆ ಹಿಂತಿರುಗಲು ನಿರ್ಧರಿಸಿದನು. ಶಿಷ್ಯನು ಬರಿಗೈಯಲ್ಲಿ ಬಂದು ಬುದ್ಧನಿಗೆ ವಿಷಯವನ್ನು ವಿವರವಾಗಿ ತಿಳಿಸಿದ. ಒಂದು ಗಂಟೆಯ ನಂತರ ಬುದ್ಧನು ಅವನನ್ನು ಮತ್ತೆ ಸರೋವರಕ್ಕೆ ಹಿಂತಿರುಗಿ ಸ್ವಲ್ಪ ನೀರು ತರಲು ಹೇಳಿದನು. ಶಿಷ್ಯನು ಮತ್ತೆ ಸರೋವರಕ್ಕೆ ಹೋದನು ಮತ್ತು ಈ ಸಮಯದಲ್ಲಿ ಅವನು ಶುದ್ಧ ನೀರನ್ನು ಕಂಡುಕೊಳ್ಳಲು ಸಾಧ್ಯವಾಯಿತು. ಅವನು ಮಡಕೆಯನ್ನು ನೀರಿನಿಂದ ತುಂಬಿಸಿ ಬುದ್ಧನ ಬಳಿಗೆ ತಂದನು. ಶಿಷ್ಯನು ಬುದ್ಧನಿಗೆ ನೀರನ್ನು ಕೊಟ್ಟು ಕೇಳಿದನು, ಪ್ರಭು, ನಾನು ಕಳೆದ ಬಾರಿ ಅಲ್ಲಿಗೆ ಹೋದಾಗ ನೀರಿನಲ್ಲಿ ಬಹಳಷ್ಟು ಕೆಸರು ಇತ್ತು, ಆದರೆ ಈಗ ಸರೋವರದ ಮೇಲ್ಮೈಯಲ್ಲಿ ನೀರು ಶುದ್ಧವಾಗಿದೆ. ಬುದ್ಧನು ಉತ್ತರಿಸಿದನು, ನೀನು ಕಳೆದ ಬಾರಿ ಹೋದಾಗ ಜನರ ಓಡಾಟದಿಂದ ಕೆಸರು ನೀರಿನಲ್ಲಿ ನೆಲೆಗೊಂಡಿಲ್ಲ. ಹೀಗಾಗಿ ನೀರು ಕೆಸರುಮಯವಾಗಿತ್ತು. ಆದರೆ ನೀನು ಒಂದು ಗಂಟೆಯ ನಂತರ ಹೋದಾಗ ನೀರಿನ ಚಲನೆ ನಿಂತುಹೋಯಿತು ಮತ್ತು ಕೆಸರು ತಾನಾಗಿಯೇ ನೆಲೆಸಿ ಕುಡಿಯಲು ಉತ್ತಮವಾದ ಶುದ್ಧ ನೀರು ಸಿಕ್ಕಿತು. ಆಗ ಬುದ್ಧನು ಹೇಳಿದನು, ಧ್ಯಾನದ ಸಮಯದಲ್ಲಿ ನಮಗೆ ಗೊಂದಲದ ಆಲೋಚನೆಗಳು ಇರುವಾಗ ನಮ್ಮ ಮನಸ್ಸನ್ನು ಶಾಂತಗೊಳಿಸುವುದು ಹೇಗೆ ಎಂದು ನೀವು ಬೆಳಿಗ್ಗೆ ನನ್ನನ್ನು ಪ್ರಶ್ನೆ ಕೇಳಿದ್ದೀರಿ. ನಮ್ಮ ಮನಸ್ಸು ಕೂಡ ಆ ಸರೋವರದಂತೆ. ಅದು ಆಲೋಚನೆಗಳಿಂದ ತುಂಬಿದ್ದಾಗ ಅದು ಕೆಸರು ನೀರಿನಂತೆ. ನೀವು ಅದಕ್ಕೆ ಸ್ವಂತವಾಗಿ ನೆಲೆಸಲು ಸ್ವಲ್ಪ ಸಮಯವನ್ನು ನೀಡಬೇಕು. ಅದನ್ನು ಶಾಂತಗೊಳಿಸಲು ನೀವು ಪ್ರಯತ್ನವನ್ನು ಮಾಡಬೇಕಾಗಿಲ್ಲ ಮತ್ತು ಸಮಯದೊಂದಿಗೆ ನಿಮ್ಮ ಮನಸ್ಸು ಅನಾಯಾಸವಾಗಿ ಶಾಂತಗೊಳ್ಳುತ್ತದೆ. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಅನೇಕ ಜನರು ತಮ್ಮ ದೈನಂದಿನ ಜೀವನದಲ್ಲಿ ಕಡಿಮೆ ಆಲೋಚನೆಗಳನ್ನು ಹೊಂದಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಅವರು ಧ್ಯಾನ ಮಾಡುವಾಗ ಅವರ ಮನಸ್ಸು ಆಲೋಚನೆಗಳಿಂದ ತುಂಬಿರುತ್ತದೆ. ಕಾರಣ, ಅವರ ದೈನಂದಿನ ಜೀವನದಲ್ಲಿ ಅವರು ತಮ್ಮ ಮನಸ್ಸಿನ ಬಗ್ಗೆ ಗಮನ ಮತ್ತು ಅರಿವು ಹೊಂದಿರುವುದಿಲ್ಲ. ಆದರೆ ಅವರು ಧ್ಯಾನ ಮಾಡುವಾಗ ಅವರು ತಮ್ಮ ಮನಸ್ಸು ಮತ್ತು ಅದರ ಕಾರ್ಯಗಳ ಬಗ್ಗೆ ಹೆಚ್ಚು ಜಾಗರೂಕರಾಗುತ್ತಾರೆ ಮತ್ತು ಆಲೋಚನೆಗಳನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾರೆ.
ಆಲೋಚನೆಗಳನ್ನು ನಿಲ್ಲಿಸಲು ಪ್ರಯತ್ನಿಸುವುದೆಂದರೆ ಶುದ್ಧ ನೀರಿಗಾಗಿ ಸರೋವರದ ನೀರನ್ನು ಕಲಕಿದಂತೆ. ನಾವು ನೀರನ್ನು ಎಷ್ಟು ಹೆಚ್ಚು ಕಲುಕುತ್ತೇವೋ ಅದು ಅಷ್ಟೇ ಕೆಸರುಮಯವಾಗುತ್ತದೆ. ಹಾಗೆಯೇ ಮನಸ್ಸನ್ನು ಶಾಂತಗೊಳಿಸಲು ಹೆಚ್ಚು ಪ್ರಯತ್ನಿಸಿದಷ್ಟು ಅದು ಹೆಚ್ಚು ಚಂಚಲವಾಗುತ್ತದೆ. ನಾವು ಆಲೋಚನೆಗಳನ್ನು ವಿರೋಧಿಸುವ ಪ್ರಯತ್ನವನ್ನು ನಿಲ್ಲಿಸಿದರೆ ನಮ್ಮ ಮನಸ್ಸು ಕ್ರಮೇಣ ಶಾಂತವಾಗುತ್ತದೆ. ಶಾಂತಿಯು ನಮ್ಮ ಮನಸ್ಸಿನ ನೈಸರ್ಗಿಕ ಸ್ಥಿತಿಯಾಗಿದೆ. ನಾವು ಅದನ್ನು ಗೊಂದಲಗೊಳಿಸದಿದ್ದರೆ ನಿಧಾನವಾಗಿ ನಮ್ಮ ಮನಸ್ಸು ತನ್ನ ಸಹಜ ಸ್ಥಿತಿಗೆ ಮರಳಲು ಪ್ರಾರಂಭಿಸುತ್ತದೆ. ಆದರೆ ನಮ್ಮ ಸಮಸ್ಯೆ ಏನೆಂದರೆ ನಮ್ಮ ಮನಸ್ಸನ್ನು ಶಾಂತಗೊಳಿಸಲು ನಾವು ತುಂಬಾ ಪ್ರಯತ್ನ ಪಡುತ್ತೇವೆ ಮತ್ತು ಆ ಪ್ರಯತ್ನವೇ ನಮ್ಮ ಮನಸ್ಸನ್ನು ಇನ್ನಷ್ಟು ವಿಚಲಿತಗೊಳಿಸುತ್ತದೆ ಮತ್ತು ಅದನ್ನು ಚಂಚಲಗೊಳಿಸುತ್ತದೆ. ಆದ್ದರಿಂದ ನೀವು ಪ್ರಕ್ಷುಬ್ಧ ಮನಸ್ಸನ್ನು ಹೊಂದಿರುವಾಗ ಅಥವಾ ಧ್ಯಾನದ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಕಷ್ಟವಾದಾಗ ವಿಶ್ರಾಂತಿ ಪಡೆಯಿರಿ ಮತ್ತು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸ್ವಲ್ಪ ಸಮಯವನ್ನು ನೀಡಿ. ಹಾಗೆಯೇ ಕಾಲದೊಂದಿಗೆ ನಿಮ್ಮ ಮನಸ್ಸು ಸುಲಭವಾಗುತ್ತದೆ.